ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ ಮಗಳು, ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ನೇ ಇವತ್ತು ರಕ್ಷಣೆ ಕೊಡಲಿಕ್ಕಾಗದೇ ಇರತಕ್ಕಂಥ ಈ ಇಬ್ಬರು ಮಹಾನುಭಾವರು ಈ ರಾಜ್ಯದ ರಕ್ಷಣೆ ಕೊಡ್ತಕ್ಕಂಥವ್ರು ಇವರು. ಇದು ಜನತೆ ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಸರ್, ರಕ್ಷಣೆ ಜೊತೆಗೆ ನಮ್ಮ ಮನೆತನದ ಗೌರವವನ್ನ ಹಾಳು ಮಾಡ್ಬಿಡಿ ಅಂತೇಳಿ ಅವ್ರು ಕಣ್ಣೀರು ಹಾಕುವಂತ ಕೆಲಸವನ್ನ ಅವ್ರ ತಂದೆ ಮಾಡಿದ್ರು.
ಅದಕ್ಕೆ ಹೇಳಿದ್ದು, ಮಹಿಳೆಯರಿಗೆ ಯಾವ ರೀತಿ ಗೌರವ ಕೊಟ್ಟಿದ್ದಾರೆ, ಆ ವ್ಯಕ್ತಿ ಏನು ಹೇಳಿದ್ದಾರೆ ಅದನ್ನೇ ಹೇಳಿದ್ದು ನಾನು. ಇವರು ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಂಥ ಹೇಳಿಕೆ ಕೊಟ್ಟು ಆ ಕುಟುಂಬದ ವರ್ಚಸ್ಸನ್ನು ಎಲ್ಲಿಗೆ ತಗೊಂಡೋಗಿದ್ದಾರೆ ಅನ್ನೋದನ್ನೇ ನನಗೆ ಹೇಳ್ತಾ ಇರೋದು. ಆ ಕುಟುಂಬದ ಜನ್ಮ ಕೊಟ್ಟಂಥ ತಂದೆ ದುಃಖಿತನಾಗಿ ಇಂಥ ಒಂದು ಘಟನೆಯಿಂದ ಕಾಂಗ್ರೆಸ್ಗೆ ದುಡಿಮೆ ಮಾಡಿ ಆ ವ್ಯಕ್ತಿಯ ಕುಟುಂಬದ ಪರಿಸ್ಥಿತಿನ ಈ ಮಟ್ಟಕ್ಕೆ ತಂದಂಥ ಈ ಮುಖ್ಯಮಂತ್ರಿ, ಈ ಒಂದು ಉಪಮುಖ್ಯಮಂತ್ರಿ, ಇವರು ನಿಜಕ್ಕೂ ಬೇರೆ ಪಕ್ಷದ ಕಾರ್ಯಕರ್ತನ ಅಯ್ಯೋ ಬನ್ನಿ JDS ಮುಗಿದೋಯ್ತು, ನಮ್ಮ ಪಕ್ಷದ ಬಾಗಿಲು ತೆಗೆದಿದ್ದೀನಿ ಬನ್ನಿ ಅಂತ ಕರೀತಾರಲ್ಲ, ಅವ್ರ ಕಾರ್ಯಕರ್ತರನ್ನೇ ರಕ್ಷಣೆ ಕೊಡೋಕ್ಕಾಗದೇ ಇದ್ದರು ಇನ್ನು JDS ಕಾರ್ಯಕರ್ತರು ರಕ್ಷಣೆ ಕೊಡ್ತಾರಾ?